ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ಗೆ ಸ್ವಾಗತ ನಾವು ಇವತ್ತು ನೋಡ್ತಾ ಇದೀವಿ ಇಂಗ್ಲಿಷ್ ವರ್ಕ್ ಬುಕ್ ಪಾರ್ಟ್ ಒನ್ ರಿವೈಸ್ ಯಾವುದು ಫಿಫ್ತ್ ಸ್ಟ್ಯಾಂಡರ್ಡ್ ರೇಂಬೋ ಸೊ ಫಿಫ್ತ್ ಸ್ಟ್ಯಾಂಡರ್ಡ್ ರೆಂಬೋನಲ್ಲಿ ಯಾವ್ಯಾವ ಪಾಠ ಬರುತ್ತೆ ಮೊದಲನೇ ನೋಡಿ ಹ್ಯಾಪಿ ಬರ್ತ್ ಸೆಕೆಂಡ್ ಒನ್ ಸೇವ್ ದ ಎನ್ವಿರಾನ್ಮೆಂಟ್ ಥರ್ಡ್ ಒನ್ ಮೈ ಕಲರ್ ಮೈ ವರ್ಲ್ಡ್ ಫೋರ್ತ್ ಒನ್ ಫ್ರೆಂಡ್ಶಿಪ್ ಫಿಫ್ತ್ ಒನ್ ಡಿಗ್ನಿಟಿ ಸಿಕ್ಸ್ ಒನ್ ಕರ್ನಾಟಕ ಸೆವೆಂತ್ ಒನ್ ಟ್ರೀಸ್ ಸೊ ಇವು ಏಳು ಪಾಠಗಳು ಬರುತ್ತವೆ ಅದೇ ರೀತಿ ನಾವು ಇವತ್ತು ಫಸ್ಟ್ ಯೂನಿಟ್ ಹ್ಯಾಪಿ ಬರ್ತ್ಡೇ ಸೊ ನಾವು ಇವತ್ತು ಅವುಗಳ ಪ್ರಶ್ನೋತ್ತರಗಳನ್ನ ನೋಡೋಣ ಆಯ್ತಾ ಸೊ ಏನಿದೆ ಮೊದಲನೇ ಕ್ವಶನ್ ಹೂಸ್ ಬರ್ತ್ಡೇ ಈಸ್ ಮೆನ್ಷನ್ಡ್ ಇನ್ ದಿ ಪ್ಯಾಸೇಜ್ ರಹೀಮ್ಸ್ ಬರ್ತ್ ಈಸ್ ಮೆನ್ಷನ್ಡ್ ಇನ್ ದಿ ಪ್ಯಾಸೇಜ್ ಸೆಕೆಂಡ್ ಒನ್ ವಾಟ್ ಪ್ರೆಸೆಂಟ್ ಡಿಡ್ ರಹೀಮ್ಸ್ ಪೇರೆಂಟ್ಸ್ ಗಿವ್ ಹಿಮ್ ರಹೀಮ್ಸ್ ಪೇರೆಂಟ್ಸ್ ಗೇವ್ ಹಿಮ್ ನ್ಯೂ ಕ್ಲಾತ್ಸ್ ಆಸ್ ಪ್ರೆಸೆಂಟ್ Third one, what did his friends present him? His friends presented him a dictionary. What do you think Rahim will do with the present given by his friends? Rahim will bring that present to the school every day. Fifth one, how old will Rahim be next year? Rahim will be 11 years old next year. Sixth one. Did Rahim like the present given by his friends? Yes, Rahim liked the present given by his friends. Seventh one. How old are you? I am 10 years old. Eighth one. Recall and write the present your parents gave you on your last birthday. Also write. ಯುವರ್ ಡೇಟ್ ಆಫ್ ಬರ್ತ್ ಲಾಸ್ಟ್ ಟೈಮ್ ಮೈ ಪೇರೆಂಟ್ ಪ್ರೆಸೆಂಟೆಡ್ ಬ್ಯಾಕ್ ಟು ಮೀ ಡೇಟ್ ಆಫ್ ಬರ್ತ್ ನಿಮ್ಮ ಹುಟ್ಟುಹಬ್ಬ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ನಲ್ಲಿ ಬರೆಯಿರಿ ನೈನ್ತ್ ರೈಟ್ ತ್ರೀ ಸೆಂಟೆನ್ಸಸ್ ಆನ್ ವಾಟ್ ಯು ಡೂ ಆನ್ ಯುವರ್ ಬರ್ತಡೆ ಆನ್ ಮೈ ಬರ್ತ್ಡೇ ಐ ಗೋ ಟು ಟೆಂಪಲ್ ಅಂಡ್ ಆಫರ್ ಅ ಪ್ರೇಯರ್ಸ್ ಐ ಗಿವ್ ಚಾಕೊಲೇಟ್ಸ್ ಟು ಆಲ್ ಮೈ ಫ್ರೆಂಡ್ಸ್ ಇನ್ ದ ಈವ್ನಿಂಗ್ ಐ ಕಟ್ ಕೇಕ್ ಆ್ಯಂಡ್ ಎಂಜಾಯ್ ದಿ ಪಾರ್ಟಿ ಬಿ ಇಲ್ಲಿ ಸ್ಪೀಕಿಂಗ್ ಇದೊಂದು ಕನ್ವರ್ಸೇಷನ್ ಇದೆ ಅದಾದ್ಮೇಲೆ ಇಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ಪೆಟ್ ಬಗ್ಗೆ ಸೊ ನಾನು ಅಂಡರ್ಲೈನ್ ಮಾಡಿದ್ದೀನಿ ಆನ್ಸರ್ಗಳನ್ನು ಸೊ ನೋಡೋಣ ಮತ್ತೆ ಫಸ್ಟ್ ಕ್ವಶನ್ ಏನಿದೆ ವಾಟ್ ಈಸ್ ದಿ ಅನಿಮಲ್ ರೆಫರ್ಡ್ ಟು ಆಸ್ ದಿ ಪೆಟ್ ಆಫ್ ರಾಧಿಕಾ ಕ್ಯಾಟ್ ಈಸ್ ರೆಫರ್ಡ್ ಇಯರ್ ಸೆಕೆಂಡ್ ಒನ್ ಹೌ ಡಸ್ ರಾಧಿಕಾ ಸ್ಪೆಂಡ್ ಹರ್ ಟೈಮ್ ವಿತ್ ಹರ್ राधिका स्पे हर टाइम बै फीडिंग हर कैट थर्ड वन वेसन गिवन बै राधिका लव एनिमल एंड देव यू इन रिटर्न फोर्थ यूज इट टू हेव ए कैट एज ये मैं फिफ्त Write 3 sentences about your pet. Assume dog is your pet animal. Dog watches our house. It wags its tails when I return home. It is very prompt animal. Now 6th one. Find the word from the passage that refers to the sound made by the Radhika's pet. The sound is purrs. 7th one can you have a wild animals as your pet write the reason for your answer no we can't because government does not allow to have wild animals as our pet and wild animals are very dangerous writing e rearranging the words to frame meaningful sentences first one टू एनिमल मै पेट जोन थर्ड वन नाट किनिम वैलिम आर् इन दि फॉरेस्ट फिफगर्स बिलांग टू दि क्या ग्रामर अल्ड से कंडक्ट कंडक्टर ना नाउन आगी यूज ಮಾಡಿದಾಗ ہر کنڈکٹ इज गुड سی کنڈکٹڈ دی ಫೇರ್‌ವೆಲ್ ಫಂಕ್ಷನ್ ಸೆಕೆಂಡ್ ಒನ್ ప్ಲೇ ಇದೆ ನೋಡಿ ప్ಲೇ ಐ ವಾಚ್ಡ್ ಅ প্লে ಯೆಸ್ಟರ್ಡೇ ವರ್ಬ್ ಆಗಿ ಐ ಪ್ಲೇ ಫುಟ್‌ಬಾಲ್ ಮೂರನೇ ನೋಡಿ ರಿಟರ್ನ್ ನೌನ್ ದ ಫಾರ್ಮರ್ ಹೋಪ್ಸ್ ಫಾರ್ ಎ ಹ್ಯೂಜ್ ರಿಟರ್ನ್ ಆನ್ ಹಿಸ್

थर्ड वन रूड फोर्यर एचिफ दिशा वर्ड नेमिंग वर्ड इन दि फॉलो ना शार्टी नेमिंग वर्ड्स नेमिंग वर्ड Raining, waiting, asked, came, looked, raised, heard, thanked, went, thought. Action words bus stand, home, stranger, time, voice, day. First one Write about yourself in five sentences. Your sentences must include both meaning words and action words. My name is Aniket. I am 10 years old. I live in Belagavi. My father is Vishal and mother is Suman. I have a brother and his name is Avnit. I go to school by bus. In the evening I play with my friends. I do my homework myself. I respect my parents and teachers. I always try to get good marks in the examination. Grammar and vocabulary ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಬಾಯ್ ಬಾಯ್ಸ್ ಅದಾದ್ಮೇಲೆ ಅಂಡರ್ಲೈನ್ ಸೆಕೆಂಡ್ ಒನ್ ಯಾವ್ದು ವರ್ಡ್ ಮಾಡಿದ್ದಾರೆ ನೋಡಿ ಇಲ್ಲಿ ಶಾಪ್ ಇದೆ ಅಲ್ವಾ ಸೊ ಅದೇ ರೀತಿ ಅಂಡರ್ಲೈನ್ ಮಾಡಿದ ವರ್ಡ್ ಗಳನ್ನ ನಾವು ಪ್ಲೂರಲ್ ಅಲ್ಲಿ ಬರಿಬೇಕು ಆಯ್ತಾ ಶಾಪ್ ಶಾಪ್ಸ್ ಹೌಸ್ ಹೌಸಸ್ ಥಿಂಗ್ ಥಿಂಗ್ ಥಿಂಗ್ಸ್ ಐಟಮ್ ಐಟಮ್ಸ್ ಟ್ರೇ ಟ್ರೇಸ್ ಬಲ್ಬ್ ಬಲ್ಬ್ಸ್ ಹೋಮ್ ಹೋಮ್ಸ್ ಬ್ಯಾಗ್ ಬ್ಯಾಗ್ಸ್ ಚೈಲ್ಡ್ ಚಿಲ್ಡ್ರನ್ ಲೀಫ್ ಲೀವ್ಸ್ ಚೆರ್ರಿ ಚೆರ್ರೀಸ್ ಸೊ ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿತು ಸೊ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ನಾವು ಮತ್ತೆ ಎರಡನೇ ಕ್ಲಾಸ್ಗೆ ಭೇಟಿ ಆಗೋಣ